ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷದ ಸದಸ್ಯರ ನಡುವೆ ತೀವ್ರ ಜಟಾಪಟಿ, ಮಹಿಳಾ ಸದಸ್ಯೆಗೆ ನಿಂದನೆ, ಸದನದ ಬಾವಿಗಿಳಿದು ಪ್ರತಿಭಟಿಸಿದ ವಿಪಕ್ಷ ನಾಯಕ ಶ್ರೀನಿವಾಸ ಅಮೀನ್. ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಮಹಿಳಾ ಸದಸ್ಯೆಗೆ ಅವಾಚ್ಯ ಶಬ್ದಗಳಿಂದ ಬೈದು ನಿಂದಿಸಿದ ಘಟನೆ ನಡೆದಿದೆ ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಇದರ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ನ ವಿಪಕ್ಷ ನಾಯಕ ಶ್ರೀನಿವಾಸ್ ಅಮೀನ್ ಖಡಕ್ ಆಗಿ ಪ್ರಶ್ನಿಸಿದ ಘಟನೆ ಮಂಗಳವಾರ ನಡೆಯಿತು. ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಸಭಾಂಗಣದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸುಕನ್ಯಾ ಜೆಶೆಟ್ಟಿ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಈ ಮಾಹಿತಿಯನ್ನ ಕೇಳಿದ್ರು. ಈ ಬಗ್ಗೆ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ವಾಕ್ಸಮರ ಏರ್ಪಟ್ಟಿತು. ಈ ವಿಚಾರದ ಬಗ್ಗೆ ಅಧ್ಯಕ್ಷರು ಅಥವಾ ಮುಖ್ಯಾಧಿಕಾರಿ ಸ್ಪಷ್ಟನೆಯನ್ನ ನೀಡಬೇಕು. ಪಟ್ಟಣ ಪಂಚಾಯತ್ ಸದಸ್ಯರಾಗಿ ನಮಗೆ ಬೆಲೆ ಇಲ್ಲವೇ? ಈ ಬಗ್ಗೆ ಖಂಡನ ನಿರ್ಣಯ ಕೈಗೊಳ್ಳಿ, ಹಕ್ಕುಚ್ಯುತಿ ಮಂಡಿಸುತ್ತಿದ್ದೇವೆ ಎಂದು ಶ್ರೀನಿವಾಸ್ ಅಮೀನ್ ಆಕ್ರೋಶವನ್ನ ಹೊರಹಾಕಿ ಮನವಿಯನ್ನ ಮಾಡಿದ್ರು. ಇದಕ್ಕೊಪ್ಪದ ಆಡಳಿತ ಪಕ್ಷದ ನಾಯಕರು ಆ ರೀತಿಯ ಯಾವುದೇ ಪ್ರಸಂಗಗಳು ನಡೆದಿಲ್ಲ, ಬದಲಾಗಿ ನೀವೇಕೆ ಈ ರೀತಿ ಸಮಸ್ಯೆಯನ್ನ ಸೃಷ್ಟಿಸುತ್ತಿದ್ದೀರಿ? ಆಡಳಿತ ಪಕ್ಷದ ರಾಜು ಪೂಜಾರಿ, ಸಂಜೀವ್ ದೇವಾಡಿಗ ಗರಂ ಆಗಿ ಪ್ರಶ್ನಿಸಿದ್ರು. ಇದರಿಂದ ಕೋಪಗೊಂಡ ವಿಪಕ್ಷ ನಾಯಕ ಶ್ರೀನಿವಾಸ್ ಅಮೀನ್ ಸದನದ ಬಾವಿಗಿಳಿದು ಧರಣಿ ಕುಳಿತು, ನನಗೆ ನನ್ನ ಆಯ್ಕೆಯಾದ ಪಕ್ಷದ ಸದಸ್ಯರ ಬಗ್ಗೆ ಮಾತ್ರ ಕಾಳಜಿಯಲ್ಲ, ಬದಲಾಗಿ ಪಟ್ಟಣ ಪಂಚಾಯತ್ನ ಯಾವುದೇ ಸದಸ್ಯರಿಗೆ ಮುಂದಿನ ದಿನಗಳಲ್ಲಿ ಈ ರೀತಿಯ ಪ್ರಸಂಗಗಳು ಉದ್ಭವಿಸದಂತೆ ಎಚ್ಚರಿಕೆಯನ್ನ ವಹಿಸುವ ಅಗತ್ಯತೆಯನ್ನ ಮನದಟ್ಟು ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಮಧ್ಯಪ್ರವೇಶಿಸಿದ ಆಡಳಿತ ಪಕ್ಷದ ಶ್ಯಾಮ್ ಸುಂದರ್ ನಾಯರಿ ಮಾತನಾಡಿ, ಮಹಿಳಾ ಸದಸ್ಯೆಗೆ ಹಕ್ಕುಚ್ಯುತಿ ಆಗಿದ್ದರೆ ಖಂಡಿತ ಖಂಡನೆ ಮಾಡಲೇಬೇಕು, ಅದಕ್ಕಾಗಿ ಖಂಡನ ನಿರ್ಣಯ ಕೈಗೊಳ್ಳೋಣ ಎಂದರು. ಈ ಬಗ್ಗೆ ಮತ್ತಷ್ಟು ಚರ್ಚೆ ಏರ್ಪಟ್ಟ ಹಿನ್ನೆಲೆಯಲ್ಲಿ ಆಡಳಿತ ಪಕ್ಷದ ಸುಲತಾ ಹೆಗ್ಡೆ ಮಾತನಾಡಿ, ಘಟನೆ ನಡೆದಿದ್ದು ಸತ್ಯ, ಈ ಬಗ್ಗೆ ಅಧ್ಯಕ್ಷರ ಗಮನಕ್ಕಿದೆ. ಕೌನ್ಸಿಲ್ ಸಭಾಂಗಣದಲ್ಲೇ ಈ ಪ್ರಕರಣ ನಡೆದಿದೆ. ಇದರ ಬಗ್ಗೆ ಶಾಸಕರು ಮತ್ತು ಸಂಸದರ ಸಮ್ಮುಖದಲ್ಲಿ ಮಾತುಕತೆ ನಡೆದು ಸಮಸ್ಯೆಯನ್ನ ಬಗೆಹರಿಸಲಾಗಿದೆ. ಅದು ಸಹ ಓರ್ವ ಮಹಿಳಾ ಸದಸ್ಯರೋರ್ವರನ್ನೇ ಟಾರ್ಗೆಟ್ ಮಾಡಲಾಗಿದೆ. ಇಂತಹ ಘಟನೆಗಳು ಮುಂದೆ ನಡೆಯದಂತೆ ಪಟ್ಟಣ ಪಂಚಾಯತ್ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದರು. ಇದರೊಂದಿಗೆ ಸಭೆಗೆ ಮಾಹಿತಿ ನೀಡಿದ ಮುಖ್ಯಾಧಿಕಾರಿ ಅಜಯ್ ಭಂಡಾರ್ಕರ್, ಕೌನ್ಸಿಲರ್ ರಕ್ಷಣೆ ಬಗ್ಗೆ ಕಠಿಣ ಕ್ರಮಗಳನ್ನು ಸಭೆ ನಿರ್ಣಯದ ಮೂಲಕ ಕೈಗೊಳ್ಳಲಿದೆ ಎಂದರು.
ಈಗ ಇಶ್ಯೂ ಮಾಡಿ ಇಶ್ಯೂ ಮಾಡಿ ಬಂದಿಲ್ಲ. ನಾನು ಸದಸ್ಯರ ರಕ್ಷಣೆ ಬೇಕು, ಅಧ್ಯಕ್ಷರೇ, ಸದಸ್ಯರ ರಕ್ಷಣೆ ಬೇಕಾದ ಆದ್ಯ ಕರ್ತವ್ಯ ಅಧ್ಯಕ್ಷರಿಗೆ. ನಾನೇನು ಮುಖ್ಯಾಧಿಕಾರಿ ಅಂತ ಕೇಳಿಲ್ಲ. ಮುಖ್ಯಾಧಿಕಾರಿ ಈಗ ಘಟನೆ ನಾವು ಹೇಳಿ ಕೊಡ್ಬೇಕು. ಘಟನೆ ಆಗಿದೆ, ಆಯ್ತು. ಒಂದು ಕೆಲಸ ಮಾಡಿ ಮೇಡಮ್, ಆಗಿರ್ತಕ್ಕಂಥ ಘಟನೆಯನ್ನು ನಾವು ಖಂಡಿಸ್ತೇವೆ. ವಿರೋಧ ಪಕ್ಷದಿಂದ ನಾವು ಸದಸ್ಯರ ಮೇಲೆ ಆಗಿರ್ತಕ್ಕಂಥ ಮಾನಸಿಕವಾಗಿ ಆಗಿರ್ತಕ್ಕಂಥ ನೋವುಗಳಿಗೆ ನಾವು ಖಂಡನೆ ಖಂಡಿಸ್ತೇವೆ. ಅದನ್ನು ಭಾರತ ಬರ್ತೇವೆ.
ಅದೇ ಬರ್ಕೊಳ್ಳಿ.